Hi my lovely viewers, welcome to my channel. ಇವತ್ತು ಬೆಳಿಗ್ಗೆನೇ ಪೂಜೆಗೆ ತಯಾರಿ ಮಾಡಿದ್ದೀನಿ. ಹಾಗೆ ಸ್ಪೆಷಲಾಗಿ ಇವತ್ತು ನಾನು ಸಾರಿ ವೇರ್ ಮಾಡಿದ್ದೀನಿ. ಸೊ ನಾನು ಸಾರಿ ವೇರ್ ಮಾಡೋದು ಸ್ವಲ್ಪ ರೇರ್, ಬಟ್ ಇವತ್ತಂತೂ ತುಂಬ ಸ್ಪೆಷಲ್ ಡೇ ಅಲ್ವಾ, ಹಾಗಾಗಿ ಇವತ್ತೇನಂತ ಸ್ಪೆಷಲ್ ಡೇ ಅಂತ ಯೋಚಿಸ್ತಿದ್ದೀರಾ, ನಿಮಗೂ ಕೂಡ ಗೊತ್ತು. ಇವತ್ತು ಇಡೀ ದೇಶನೇ ಸೆಲೆಬ್ರೇಟ್ ಮಾಡ್ತಿರುವಂತಹ ಹಬ್ಬ. ಸೊ ಏನಂತ ನಿಮಗೆ ಗೊತ್ತಾಗಿರತ್ತೆ, ತಮ್ಮನೇಲಿ ನೋಡಿ ನಿಮ್ಗೆ ಅರ್ಥ ಆಗಿರುತ್ತೆ. ಬಟ್ ಏನಂದರೆ ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ, ಅದು ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಎಷ್ಟೋ ವರ್ಷದ ಆಸೆ ಕನಸುಗಳು ಇವತ್ತು ಈಡೇರ್ತಾ ಇದೆ. ಎಷ್ಟೋ ಜನರ ಶ್ರಮ ಇವತ್ತು ಒಂದು ಒಳ್ಳೆಯ ಹಬ್ಬವಾಗಿ ಸೆಲೆಬ್ರೇಟ್ ಆಗ್ತಾ ಇದೆ. ಸೊ ನಾನು ಭಾರತೀಯಳಾಗಿ, ಜೊತೆಗೆ ದೈವಭಕ್ತಿಯಾಗಿ, ದೇವರನ್ನು ಆರಾಧಿಸುವವಳಾಗಿ, ಜೊತೆಗೆ ಎಲ್ಲ ಹಬ್ಬವನ್ನು ತುಂಬ ಇಷ್ಟಪಟ್ಟು ಖುಷಿಯಾಗಿ ಸೆಲೆಬ್ರೇಟ್ ಮಾಡುವವಳಾಗಿ ನನಗೂ ಕೂಡ ಇದು ಒಂದು ಒಳ್ಳೆಯ ಹಬ್ಬ ಅಥವಾ ಒಂದು ಖುಷಿಯ ಕ್ಷಣ ಅಂತಲೇ ಹೇಳ್ಬೋದು. ಸೊ ಇವತ್ತು ಟ್ರೆಡಿಷ್ನಲ್ ಆಗಿರೋಣ ಅಂತ ಅನ್ನಿಸ್ತು. ನನ್ನ ಮಗಳಿಗೂ ಕೂಡ ಒಂದು ಲಂಗ ಬ್ಲೌಸ್ನ ಹಾಕಿದೆ. ಇದು ಸಂಕ್ರಾಂತಿ ಹಬ್ಬಕ್ಕೆ ತೊಗೊಂಡಿದ್ದು last one year back. So ಅದನ್ನೇ ಹಾಕಿಕೊಟ್ಟೆ, ಅವಳಿಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅದರದ್ದು ಮ್ಯಾಚಿಂಗ್ ಬ್ಯಾಂಗಲ್ಸ್ ಕೂಡ ಇತ್ತು, ಅದನ್ನೇ ಹಾಕಿ ಅವಳನ್ನ ರೆಡಿ ಮಾಡಿದ್ದಾಯಿತು. ಸೊ ಪೂಜೆಗೆಲ್ಲ ರೆಡಿಯಾಗಿತ್ತು. ನೈವೇದ್ಯಕ್ಕೆ ಇಡೋಣ ಅಂತ ಹೇಳಿ ನಾನು ಅವಲಕ್ಕಿ ಮಾಡ್ಕೊಳ್ತಾ ಇದ್ದೆ. ಸ್ವಲ್ಪನೇ ಇತ್ತು ಅವಲಕ್ಕಿ. ಸೊ ಅದನ್ನೇ ನಾನು ಅವಲಕ್ಕಿದು ಏನು ನೈವೇದ್ಯಕ್ಕೆ ಪ್ರಸಾದನ ಪ್ರಿಪೇರ್ ಮಾಡಿಕೊಂಡೆ. ಇದನ್ನ ಯಾವ ರೀತಿ ಮಾಡಿದೆ ಅಂತ ಹೇಳ್ತೀನಿ. ಸಿಂಪಲ್ಲಾಗಿ ಮಾಡ್ಬೋದು, ಈಸಿಯಾಗಿ. ಸೊ ಅದಕ್ಕೂ ಮುಂಚೆ ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ಮೊದಲನೇದಾಗಿ ಅವಲಕ್ಕಿನ ನೀರಲ್ಲಿ ಒಂದೆರಡು ಸಲ ಚೆನ್ನಾಗಿ ತೊಳೆದು ಅದನ್ನ ನೀರನ್ನ ಸೋರಿಸಿ ಇಡ್ತಾ ಇದ್ದೀನಿ ಅಷ್ಟೇ. ನೀರೆಲ್ಲ ಹಾಕಿ ನೆನೆಸೆಲ್ಲ ಇಡೋದೇನಿಲ್ಲ. ಎರಡು ಸಲ ತೊಳೆದ್ಬಿಟ್ಟು ನೀರು ಸೋರಿಸಿ ಹಾಗೆ ಇಟ್ಟರೆ ಅದು ಮೆತ್ತಗಾಗತ್ತೆ. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ, ಬೆಲ್ಲದ ಪುಡಿ ಹಾಕ್ಕೊಂಡಿದ್ದೀನಿ, ಜೊತೆಗೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಷ್ಟೇ ಹಾಕ್ಕೊಂಡ್ರೆ ಒಂದು ಒಳ್ಳೆಯ ಪರಿಮಳ ಭರಿತವಾದಂತಹ ಒಂದು ದೇವರಿಗೆ ಸಿಂಪಲಾಗಿ ಬೇಗ ಪ್ರಿಪೇರ್ ಆಗುವಂತಹ ನೈವೇದ್ಯ ರೆಡಿ ಆಗುತ್ತೆ. ಬೇಕಿದ್ದರೆ ನೀವು ಒಂದು ಬಾಳೆಹಣ್ಣು ಕೂಡ ಕಟ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ನಾನು ಸಿಂಪಲ್ಲಾಗಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ದೇವರಿಗೆ ನೈವೇದ್ಯವಾಗಿ ಇವತ್ತು ಇಡ್ತಾ ಇದ್ದೀನಿ. ಹಾಗೆ ನನಗೆ ತುಂಬ ಜನ ಹೇಳ್ತಾರೆ, ನೀವು ಚೆನ್ನಾಗಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀರಾ, ಸೊ ಎಲ್ಲ ಹಬ್ಬಕ್ಕೂ ಏನಾದರೂ ವಿಶೇಷವಾಗಿ ಮಾಡ್ತೀರಾ ಅಂತ ಹೇಳ್ತಾರೆ. ಹೌದು, ನನಗೆ ಹಬ್ಬಗಳು ಅಥವಾ ದೇವ್ರ ಮೇಲೆ ಸ್ವಲ್ಪ ಭಕ್ತಿ ಜಾಸ್ತಿ. ಸೊ ಎಲ್ಲನೂ ಕೂಡ ಸೆಲೆಬ್ರೇಟ್ ಮಾಡ್ತೀನಿ. ಹಾಗೆ ಇನ್ನೊಂದು ವಿಚಾರ ಏನಂದರೆ, ಇವತ್ತು ನಾವು ಆಚರಣೆ ಮಾಡಿದ್ರೆ ಅಷ್ಟೇ ನಾಳೆ ನಮ್ಮ ಮಕ್ಕಳು ಕಲಿಯೋದು. ಸೊ ಇವತ್ತು ನಾವೇನೇ ಏನೂ ಮಾಡಿಲ್ಲ ಅಂದರೆ ನೆಕ್ಸ್ಟ್ ನಮ್ಮ ಮಕ್ಕಳಿಗೆ ಹೇಗೆ ಅರ್ಥ ಆಗುತ್ತೆ ಇದೆಲ್ಲ ಆಚರಣೆಗಳು, ನಮ್ಮ ಸಂಪ್ರದಾಯಗಳು ಹೇಗೆ ಅರ್ಥ ಆಗುತ್ತೆ ಅಲ್ವಾ. ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾವು ಎಲ್ಲ ರೀತಿಯ ನಮ್ಮ ಸಂಪ್ರದಾಯಗಳನ್ನ ಅಥವಾ ನಮ್ಮ ಆಚರಣೆಗಳನ್ನ ಪಾಲಿಸ್ಕೊಂಡು ಬರ್ತಾಯಿದ್ರೆ ಮುಂದಕ್ಕೆ ಅದು ಮುಂದುವರಿಯುತ್ತೆ ಅಂತಲೇ ಹೇಳ್ಬೋದು.
ಬೈಲಿ ಏನು ಹಾಕೊಂಡಿದ್ಯಾ? ತೋರ್ಸು ತೋರ್ಸು. ಸರಿ ನಿಂತ್ಕೋಬೇಕು.
ನಾನು ಲಿರಿಷಾಗೆ ರೆಡಿ ಮಾಡಿಬಿಟ್ಟು ಪೂಜೆಗೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದರೆ ಇವಳು ರೂಮಲ್ಲಿ ಹೋಗಿ ಆ ಕಬೋರ್ಡ್ ಓಪನ್ ಮಾಡಿ ಲಿಪ್ಸ್ಟಿಕ್ ತಗೊಂಡು ಹಾಕೊಂಡು ಬಂದಿದ್ದಾಳೆ.
ಜೈ ಶ್ರೀರಾಮ್ ಹೇಳು.
ಮಕ್ಕಳು ಎಷ್ಟು ಫಾಸ್ಟ್ ಇರ್ತಾರಲ್ವ, ಇದು ಲಿಪ್ಸ್ಟಿಕ್ನ ಹೀಗೆ ಹಾಕಬೇಕು ಅಂತ ಎಷ್ಟು ಪರ್ಫೆಕ್ಟಾಗಿ ಹಾಕಿದ್ದಾಳೆ. ಒಂಚೂರು ಮೇಲ್ಗಡೆ ಜಾಸ್ತಿ ಬಂದುಬಿಟ್ಟಿದೆ ಆ ಮೇಲ್ಭಾಗ ತುಟಿಯಲ್ಲಿ. ಸೊ ಎಷ್ಟು ಚೆನ್ನಾಗಿ ಹಾಕಿದ್ದಾಳೆ ಅಲ್ವಾ, ಎಷ್ಟು ಬೇಗ ಶಾರ್ಪ್ ಇರ್ತಾರಪ್ಪ ಈ ಮಕ್ಕಳುಗಳು, ಎಷ್ಟು ಬೇಗ ಕಲಿತಾರೆ ಎಲ್ಲನೂ. ಸೊ ಲಿಪ್ಸ್ಟಿಕ್ ಹಾಕ್ಕೊಂಡು ಬಂದಿದ್ದಾಳೆ.
ಹೇ ಗೈಸ್, welcome back. ಪೂಜೆಗೆಲ್ಲ ಪ್ರಿಪೇರ್ ಆಗಿದೆ. ಪೂಜೆಗೆ ಬಾಳೆಹಣ್ಣು ಬೇಕಿತ್ತು, ಹಾಗಾಗಿ ಹಸ್ಬೆಂಡ್ ತೊಗೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಸೊ ಹಾಗೆ ಇವತ್ತು ಉಪವಾಸ ಇರಬೇಕಂತ ಅಂದ್ಕೊಂಡಿದ್ದೀವಿ. ಪೂಜೆ ಆಗೋವರೆಗೂ, ಅಯೋಧ್ಯೆಯಲ್ಲಿ ಪೂಜೆ ಆಗೋವರೆಗೂ ಉಪವಾಸ ಇರಬೇಕು. ಅಥವಾ ನಾನು ಬರೋದು ಕೆಲಸದಿಂದ ಈವ್ನಿಂಗ್ ಆಗಿಬಿಡುತ್ತೆ. ಸೊ ಈವ್ನಿಂಗ್ ಬಂದೇ ಕುಕ್ಕಿಂಗ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಈವ್ನಿಂಗ್ವರೆಗೂ ಉಪವಾಸನೇ ಇರ್ತೀನಿ ನಾನು. ಸೊ ಏನೋ ಒಂಥರ ದೇಶಕ್ಕೆಲ್ಲ ಹಬ್ಬ ಅಲ್ವಾ, ನಮಗೂ ಒಂಥರ ಸ್ಪೆಷಲ್ ಆಗಿದೆ. ಹಾಗೆ ಇವತ್ತು ಆರೆಂಜ್ ಕಲರ್ ನಾನು ಡ್ರೆಸ್ ಹಾಕೊಬೇಕಂತ ಅಂದ್ಕೊಂಡಿದ್ದೆ. ನಂತರ ಕುರ್ತಿ ಆ ಥರ ಎಲ್ಲ ಆರೆಂಜ್ ಕಲರ್ ಇರಲಿಲ್ಲ, ಇದೊಂದು ಸ್ಯಾರಿ ಇತ್ತು. ಹಾಗಾಗಿ ರೀಸೆಂಟಾಗಿ ಸ್ಯಾರಿ ವೇರ್ ಮಾಡಿದೆ, ಬಟ್ ಅಗೇನ್ ಇದೇ ಸ್ಯಾರಿನ ವೇರ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಪೂಜೆಗೆಲ್ಲ ರೆಡಿಯಾಗಿದೆ. ಜಸ್ಟ್ ಪೂಜೆ ಮಾಡಿ ಪಾಪುಗೆ ತಿಂಡಿ ತಿನ್ನಿಸ್ಕೊಂಡು ಆಫೀಸ್ಗೆ ಹೊರಡಬೇಕು.
ಸೊ ಇವತ್ತು ಆಫೀಸ್ಗೆ ಕೂಡ ಹೋಗಬೇಕಾಗಿರೋದ್ರಿಂದ ಬ್ರೇಕ್ಫಾಸ್ಟ್ ಏನೂ ಮಾಡಲಿಲ್ಲ, ಯಾಕಂದರೆ ಉಪವಾಸ ಇದ್ದೀವಲ್ವ, ಪಾಪುಗೆ ಒಬ್ಬಳಿಗೆ ಮಾಡಬೇಕಿತ್ತು. ಹಾಗಾಗಿ ಹೋಟೆಲಿಂದನೇ ದೋಸೆ ತರಿಸಿ ಪಾಪುಗೆ ತಿನ್ನಿಸಿದ್ದಾಯಿತು. ಸೊ ಆಫೀಸ್ಗೆ ಹೋಗೋಕ್ಕೆ ಮುಂಚೆ ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೆ. ಸೊ ಅಲ್ಲೆಲ್ಲ ಸ್ವಲ್ಪ ಬಂದು ಆ ಕಡೆಯಿಂದ ಬರ್ತಾ ನನಗೆ ಆ ದೇವಸ್ಥಾನಕ್ಕೆ ಹೋಗೋಕೆ ಅಷ್ಟು ಇಷ್ಟ ಆಗಲ್ಲ. ಸೊ ಈಗ ಫ್ರೆಶ್ ಆಗಿರ್ತೀವಲ್ಲ, ಹಾಗಾಗಿ ಹೋಗ್ಬಿಡೋಣ ಅಂತ ಇವಾಗಲೇ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಬೇಗನೆ ಪೂಜೆ ಮುಗಿಸಿ ನಾನು ದೇವಸ್ಥಾನಕ್ಕೆ ಹೋದ್ವಿ. ನಾನು, ಹಸ್ಬೆಂಡ್, ಪಾಪು. ಆ್ಯಂಡ್ ಅವರು ಕೂಡ ಡ್ಯೂಟಿಗೆ ಹೋಗಬೇಕಿತ್ತು, ಅವ್ರಿಗೂ ಕೂಡ ಟೈಮ್ ಆಗ್ತಿತ್ತು. ಹಾಗಾಗಿ ಬೇಗನೆ ಎಲ್ಲನೂ ಮುಗಿಸಿ ಸೊ ಹೊರಟ್ವಿ. ಹಾಗೆ ಹಸ್ಬೆಂಡ್ ಕೂಡ ಇವತ್ತು ಉಪವಾಸ ಇದ್ದರು. ಹೇಳಿದ್ದೆ ಅಲ್ಲಿ ಅಯೋಧ್ಯೆಯಲ್ಲಿ ಪೂಜೆ ಆಗೋವರೆಗೂ ಉಪವಾಸ ಇರಿ, ಆಮೇಲೆ ಬೇಕಾದರೆ ಏನಾದರೂ ಪ್ರಸಾದ ಹಂಚ್ತಿರ್ತಾರೆ. ಸೊ ಹಾಗಾಗಿ ಹೇಳಿದ್ದೆ, ಅವರು ಕೂಡ ಉಪವಾಸ ಇದ್ದರು. ನಾನು ಕೂಡ ಉಪವಾಸ ಇರಬೇಕಂತ ಅಂದ್ಕೊಂಡಿದ್ದೆ, ಎಷ್ಟೊತ್ತಾಗತ್ತೆ ನೋಡೋಣ ಅಂಥೇಳಿ ದೇವಸ್ಥಾನಕ್ಕೆ ಹೋದ್ವಿ. ಮನೇಲೆಲ್ಲ ಪೂಜೆ ಎಲ್ಲ ಮುಗಿಸಿ.
ಸೊ ಮಂಡ್ಯ ಸಿಟಿನಲ್ಲೇ ಇದೊಂದು ರಾಮ ಮಂದಿರ ದೇವಸ್ಥಾನ ಇತ್ತು. ಸೊ ಅಲ್ಲಿಗೆ ನಾವು ಹೋದ್ವಿ. ಸೊ ತುಂಬ ಜನ ಎಲ್ಲ ಏನಿರಲಿಲ್ಲ, ಸುಮಾರಾಗಿದ್ದರು. ಸೊ ಬೇಗನೆ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದ್ವಿ. ಸೊ ಉಪವಾಸ ಅಂತ ಹೇಳಿದ್ದೆ ಅಲ್ವಾ, ಇಲ್ಲಿ ತೀರ್ಥ ಮತ್ತು ಪ್ರಸಾದ ಕೊಟ್ಟರು, ಅದನ್ನು ಮಾತ್ರ ತಿಂದ್ಬಿಟ್ವಿ. <laughs> ತೀರ್ಥ ಹೇಗಿದ್ರು ಪೂಜೆ ಮಾಡಿದ್ಮೇಲೆ ತಗೋತೀವಲ್ವ, ಜಸ್ಟ್ ಪ್ರಸಾದ ಕೊಟ್ಟಿದ ತಕ್ಷಣ ನಾನು ಯೋಚನೆ ಮಾಡಲೇ ಇಲ್ಲ ಉಪವಾಸ ಇದ್ದೀನಿ ಅಂತ, ಜಸ್ಟ್ ಹಾಗೆ ತಿನ್ಕೊಂಡ್ಬಿಟ್ಟೆ. ಸೊ ಏನು ಪ್ರಸಾದ ಅಲ್ವಾ ಅಂಥೇಳಿ ಸುಮ್ಮನೆ ಆದೆ. ಆಮೇಲೆ ಅಷ್ಟೇ ತಿಂದಿದ್ದು, ಇನ್ನೇನು ತಿನ್ನೋಕೆ ಹೋಗಲಿಲ್ಲ, ಕೈಲಿ ಎಷ್ಟಿತ್ತು ಪ್ರಸಾದ ಅಷ್ಟೇ. ಸೊ ಇದಾದಮೇಲೆ ಆಫೀಸ್ಗೆ ಹೋದೆ, ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ಈವ್ನಿಂಗ್ ಮನೆಗೆ ಬಂದಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಪೂಜೆ ಮಾಡಿಸಿದ್ರು ಹಸ್ಬೆಂಡು. ಸೊ ಅದರದ್ದು ಪ್ರಸಾದ ಎಲ್ಲ ಇತ್ತು, ರಾಮ ದೇವ್ರದ್ದು ಫೋಟೋ ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಜನಗಳಿಗೆ ಪ್ರಸಾದ ಎಲ್ಲ ಹಂಚಿದರು. ಸೊ ಅಲ್ಲಿಂದ ಹಸ್ಬೆಂಡ್ ಸ್ವಲ್ಪ ರಸಾಯನ ತೊಗೊಂಡು ಬಂದಿದ್ದರು, ಅದನ್ನು ತಿಂತಾಯಿದ್ದೀನಿ. ಜೊತೆಗೆ ನಾನು ಬೆಳಿಗ್ಗೆ ನೈವೇದ್ಯಕ್ಕೆ ಏನು ಅವಲಕ್ಕಿ ಇಟ್ಟಿದ್ದೆ ಅದನ್ನು ಕೂಡ ತಿಂತಾಯಿದ್ದೀನಿ. ಸೊ ಪಾಪಗೂ ಕೂಡ ತಿನ್ನಿಸ್ಕೊಂಡು ನಾನು ಕೂಡ ತಿಂತಾಯಿದ್ದೀನಿ. ಆ್ಯಂಡ್ ಆಫೀಸಿಂದ ಮನೆಗೆ ಬಂದಮೇಲೆ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಪೂಜೆ ಮಾಡಿ ಆನಂತರ ನಾವು ಪ್ರಸಾದ ತಿಂತಾಯಿದ್ದೀವಿ. ಹಾಗೆ ಇದು ಇಡೀ ದೇಶಕ್ಕೆಲ್ಲ ಹಬ್ಬ ಅಂತ ಅನ್ನಿಸ್ತು. ಯಾಕಂದರೆ ನಾವು ಮಂಡ್ಯ ಸಿಟಿಲಲ್ವ, ಸೊ ಇಲ್ಲೇ ತುಂಬ ಕಡೆ ಪೂಜೆ ಮಾಡಿದ್ದಾರೆ. ಒಂದೊಂದು ರೋಡಲ್ಲೇ ಎರಡು ಮೂರು ಕಡೆ, ಮೈನ್ ರೋಡ್ ಥರ ಇದ್ದರೆ ಅಲ್ಲಿ ತುಂಬ ಕಡೆ ಎಲ್ಲ ಪೂಜೆ ಎಲ್ಲ ಮಾಡಿ ಪ್ರಸಾದಕ್ಕೆಲ್ಲ ಹಂಚಿ ಪಾನಕ ಮಾಡಿ ರಸಾಯನ ಮಾಡಿ ಕೆಲವರು ಅನ್ನ ಸಂತರ್ಪಣೆ ಕೂಡ ಮಾಡಿದ್ದಾರೆ. ಸೊ ಎಷ್ಟು ಖುಷಿಯಾಗುತ್ತೆ ಅಲ್ವಾ, ಇದೇ ಥರ ಎಲ್ಲದರಲ್ಲೂ ದೇಶ ಒಗ್ಗಟ್ಟಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಪಾಪಕ್ಕೆ ಎಳ್ಳು ಬೆಲ್ಲ ಕೊಟ್ಟಿದ್ದೀನಿ. ಅವಳಿಗೆ ಎಳ್ಳು ಬೆಲ್ಲ ಅಂದರೆ ಇಷ್ಟ. ಸೊ ತೆಂಗಿನಕಾಯಿ ಇರುತ್ತಲ್ಲ, ಕೊಬ್ಬರಿ, ಅದೊಂದನ್ನು ಬಿಟ್ಟು ಎಲ್ಲನೂ ತಿಂತಾಳೆ. ಸೊ ಆಯ್ಕೊಂಡು ಆಯ್ಕೊಂಡು ತಿಂತಾ ಇರ್ತಾಳೆ. ಕಡಲೆ ಬೀಜ, ಹುರ್ಗಡ್ಲೆ ಜೊತೆಗೆ ಇನ್ನು ಸ್ವಲ್ಪ ಏನು ಪೆಪ್ಪರ್ಮೆಂಟ್ ಹಾಕಿರ್ತೀನಿ, ಅದು ಅದೆಲ್ಲನೂ ತಿನ್ಕೊತಾಳೆ. ಸೊ ಅವಳಿಗೆ ಇಷ್ಟ ಅದಂದರೆ. ಹಾಗೆಯೇ ಇನ್ನು ಸ್ವಲ್ಪ ನಾನು ಎಳ್ಳು ಬೆಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದೇನು ಹಬ್ಬ ಆಗಿ ಒಂದು ವಾರ ಆದಮೇಲೆ ಎಳ್ಳು ಬೆಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ಅಂದ್ಕೋಬೇಡಿ. ಸೊ ಸ್ವಲ್ಪ ಖಾಲಿ ಆಗಿಬಿಟ್ಟಿತ್ತು, ಹಾಗೆಯೇ ಅತ್ತೆ ಮನೆಗೆ ಕೊಟ್ಟಿರಲಿಲ್ಲ. ಸೊ ಹಸ್ಬೆಂಡ್ ಅಮ್ಮನ ಮನೆಗೆ, ಸೊ ಅಮ್ಮನ ಮನೆಗೂ ಕೂಡ ಕೊಟ್ಟಿರಲಿಲ್ಲ, ಖಾಲಿಯಾಗಿತ್ತು. ನೋಡ್ತಾ ಇದ್ದೀರಾ, ಇದು ಫಸ್ಟು ಸುರಿದ್ನೆಲ್ಲ ಎಳ್ಳಿತ್ತಲ್ಲ ಅಷ್ಟೇ ಇದ್ದಿದ್ದು. ಅದರಲ್ಲಿ ಏನು ಕಡಲೆ ಬೀಜ, ತೆಂಗಿನಕಾಯಿ, ಬೆಲ್ಲ ಇದೆಲ್ಲ ಇರಲೇ ಇಲ್ಲ. ಹಾಗಾಗಿ ಮತ್ತೆ ನನಗೆ ಫ್ರೀ ಇರಲಿಲ್ಲ, ಕಟ್ ಮಾಡಿ ಒಣಗಿಸ್ಬೇಕಲ್ವ, ಹಾಗಾಗಿ ಕಟ್ ಮಾಡಿ ಒಂದಿನ ನೈಟೆಲ್ಲ ಕೂತು ಕಟ್ ಮಾಡಿ ಬೆಲ್ಲ ಮತ್ತು ಕೊಬ್ಬರಿನ ಮತ್ತು ಒಣಗಿಸಿ ಒಂದೆರಡು ದಿನ ಈಗ ನಾನು ಪ್ರಿಪೇರ್ ಮಾಡಿ ಕೊಡ್ತಾಯಿದ್ದೀನಿ. ಹಸ್ಬೆಂಡ್ ತೊಗೊಂಡೋಗಿ ಕೊಡ್ ಕೊಡ್ತಾರೆ ಊರಿಗೆ. ಸೊ ಅದಕ್ಕಾಗಿ ಮತ್ತೆ ನಾನು ಎಳ್ಳು ಬೆಲ್ಲ ಪ್ರಿಪೇರ್ ಮಾಡಿದೆ. ಹೇಳ್ಬೇಕಂದ್ರೆ ನನಗೆ ಕೂಡ ಮನೇಲಿ ಸ್ವಲ್ಪನೂ ಎಳ್ಳು ಬೆಲ್ಲ ಇರಲಿಲ್ಲ. ಎಲ್ಲನೂ ಹಸ್ಬೆಂಡ್ ಅವರ ಸ್ಟಾಫ್, ಅವರ ಫ್ರೆಂಡ್ಸ್ಗೆ, ಜೊತೆಗೆ ನಾನು ನನ್ನ ಸ್ಟಾಫ್ಸು, ಅಕ್ಕಪಕ್ಕದ ಮನೆಯವರು ಇಲ್ಲೇ ಸ್ವಲ್ಪ ಎಳ್ಳು ಬೀರಿ ಹಂಚಿ ಖಾಲಿ ಆಗಿಬಿಟ್ಟಿತ್ತು. ನೀವು ಯಾರಾದರೂ ತಿಂದರೆ ಒಳ್ಳೇದಲ್ವಾ. ಸೊ ಇದಾದಮೇಲೆ ನಾನು ನೈಟ್ ಪ್ರಿಪೇರ್ ಮಾಡ್ತಾಯಿದ್ದೀನಿ ಡಿನ್ನರ್ ಇವಾಗ.
ಸೊ ಡಿನ್ನರ್ಗೆ ಇಲ್ಲಿ ಈರುಳ್ಳಿ ಟೊಮೆಟೊ ಎಲ್ಲ ಕಟ್ ಮಾಡ್ತಾಯಿದ್ದೀನಿ. ಇದು ಈಸಿ ಸಾಂಬಾರು. ಸೊ ನಾನು ಹಳೆ ಚಾನಲಲ್ಲಿ ಸಾಂಬಾರು ರೆಸಿಪಿ ಹಾಕಿದ್ದೆ, ಬಟ್ ಇವತ್ತು ಕೂಡ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಟೊಮೆಟೊ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ತುರಿ ಹಾಕಬೇಕಲ್ಲ, ತೆಂಗಿನಕಾಯಿ ಈ ಥರ ಡ್ರೈ ಆಗಿಬಿಟ್ಟಿತ್ತು, ಅದನ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನ ನೆಕ್ಸ್ಟು ಏನು ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಸೊ ಈಗ ಒಂದು ಬೌಲ್ಗೆ ಎರಡು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಹಾಕಿದ್ದೀನಿ. ಜೊತೆಗೆ ಇದು ಸ್ವಲ್ಪ ಕಲರ್ ಕಮ್ಮಿ ಇದೆ, ಹಾಗಾಗಿ ಒಂದು ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊಳ್ತೀನಿ. ಕಲರ್ ಖಾರದ ಪುಡಿ ಬರುತ್ತಲ್ಲ ಅದನ್ನು. ಸೊ ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಜೊತೆಗೆ ಇದಕ್ಕೇ ಒಂದೂವರೆ ಸ್ಪೂನಷ್ಟು ನಾನು ಕಡಲೆ ಹಿಟ್ಟನ್ನು ಹಾಕಿ ಕಲಿಸ್ಕೊಳ್ತೀನಿ. ಇದೊಂದು ಸೀಕ್ರೆಟ್ ಟಿಪ್ಸ್ ಅಂತ ಹೇಳ್ಬೋದು. ನಾವು ಬರೀ ನೀರು ಸಾಂಬಾರು ಥರ ಮಾಡಿದಾಗ ಸಾಂಬಾರು ಸ್ವಲ್ಪ ತಿಕ್ನೆಸ್ ಬೇಕು ಅಂತ ಅನ್ಸಿದ್ರೆ ಈ ಥರ ಕಡಲೆ ಹಿಟ್ಟನ್ನು ಒಂದೆರಡು ಸ್ಪೂನಷ್ಟು ಕಲಸಿ ಹಾಕ್ಕೊಂಡ್ರೆ ತುಂಬ ಗಟ್ಟಿಯಾಗಿ ಸಾಂಬಾರು ಚೆನ್ನಾಗಾಗತ್ತೆ. ಸೊ ಇದಕ್ಕೆ ನಾನು ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಇವಾಗ. ಮೊದಲು ನಾನು ಒಂದು ಕುಕ್ಕರ್ಗೆ ಆಯಿಲ್ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ. ಇವಾಗ ಸಾಸಿವೆ ಎಲ್ಲ ಚೆನ್ನಾಗಿ ಚಿಟಪಟ ಅಂತ ಸಿಡಿದ ಮೇಲೆ ಇದಕ್ಕೆ ಬೆಳ್ಳುಳ್ಳಿ ಚಚ್ಚಿ ಇಟ್ಕೊಂಡಿರೋದು, ಜೊತೆಗೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದೇ ಗಡ್ಡೆ ಸಾಕಾಗತ್ತೆ. ಸೊ ಇದು ಚಿಟಪಟ ಅಂತ ಅಂತ ಇರುತ್ತಲ್ವ, ಹಾಗಾಗಿ ಅದ್ರ ಮೇಲೆ ಅದೊಂದು ಮರದ್ದು ಏನೋ ಚಾಪಿಂಗ್ ಬೋರ್ಡ್ ಇದೆ, ಅದನ್ನೇ ಹಾಗೆ ಇಟ್ಬಿಡ್ತೀನಿ. ಸೊ ಸ್ವಲ್ಪ ಎಣ್ಣೆ ಎಲ್ಲ ಕೈಗೆಲ್ಲ ಆರಿಬಿಟ್ರೆ ಕೈಯೆಲ್ಲ ಉರಿತಾ ಇರುತ್ತೆ, ಹಾಗಾಗಿ ಸೊ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಬೇಕು ಕೆಂಪಗಾಗೋವರೆಗೆ. ಸೊ ಅದಾದಮೇಲೆ ಟೊಮೆಟೊ ಒಂದೂವರೆಯಷ್ಟು ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಕೂಡ ಚೆನ್ನಾಗಿ ಸ್ವಲ್ಪ ಮ್ಯಾಶ್ ಆಗೋ ಥರ ಫ್ರೈ ಆದಮೇಲೆ ಈಗ ನಾನು ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ರಸ ಹಾಕ್ಕೊಂಡು ಇನ್ನೊಂದೆರಡು ಒಂದು ಸಲ ಹುಣಸೆ ಹಣ್ಣಿಗೆ ನೀರು ಹಾಕಿ ಕಿವುಚಿ ಹಾಕ್ಕೊಳ್ತೀನಿ. ಒಂದೆರಡು ಸಲ ಹಾಕ್ಕೊಳ್ತೀನಿ ನೀರನ್ನ ಆ ಥರ. ಸೊ ಇದಾದಮೇಲೆ ಅದನ್ನ ಹಾಗೇ ಒಂದು ಟೂ ಮಿನಿಟ್ಸ್ ಅದನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಅದಾದಮೇಲೆ ಇಲ್ಲಿ ತೆಂಗಿನಕಾಯಿ ಇತ್ತಲ್ಲ, ಒಂದು ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ತೇನೆ. ಜಸ್ಟ್ ಹಾಗೇ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸಣ್ಣ ಸಣ್ಣದಾಗಿ ತೆಂಗಿನ ತುರಿ ಆಗುತ್ತೆ, ಸಣ್ಣ ಸಣ್ಣದು ಆದರೆ. ಸೊ ಎನಿವೇ ತೆಂಗಿನ ತುರಿ ಇಲ್ಲದಾಗ ಈ ಥರ ಸ್ವಲ್ಪ ಟಿಪ್ಸ್ಗಳನ್ನ ಯೂಸ್ ಮಾಡಿಕೊಂಡು ನಾವು ತೆಂಗಿನ ತುರಿನ ಮಾಡ್ಕೊಬೋದು. ಸೊ ಡ್ರೈ ಆಗಿದೆ ಅಂತ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಇದಾದಮೇಲೆ ನಾನು ಖಾರದ ಪುಡಿ ಏನು ಕಲಸಿಟ್ಟಿದ್ದೆ, ಕಡಲೆ ಹಿಟ್ಟು ಖಾರದ ಪುಡಿ, ಅದನ್ನ ನಾನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ನಾವು ಪುಡಿ ಮಾಡ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಅದನ್ನು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ನೀರು ಎಷ್ಟು ಬೇಕು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೊಳ್ಳಿ. ಬೇಕಿದ್ದರೆ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ತೊಗರಿಬೇಳೆನ ತೊಳೆದು ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಸೊ ಆ ರೆಸಿಪಿ ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ. ಪಾಲಕ್ ಸೊಪ್ಪು ಹಾಕಿ ಮಾಡ್ತೀನಿ. ಇದೇ ಮೆಥಡು, ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಚೇಂಜ್ ಇರುತ್ತೆ ಅಷ್ಟೇ. ಸೊ ಚೆನ್ನಾಗಿರುತ್ತೆ. ಅದನ್ನ ನಿಮಗೆ ಹೇಳಿ ಬೇಕಿದ್ರೆ ಕಮೆಂಟಲ್ಲಿ ನಾನು ನೆಕ್ಸ್ಟ್ ಯಾವ್ದಾದ್ರು ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈಗ ರೈಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ಅನ್ನ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀನಿ, ಬಟ್ ಈಗಲೂ ನಾನು ಲೋಟದಲ್ಲಿ ಅಳತೆ ಮಾಡಿನೇ ನೀರು ಹಾಕೋದು. ಸೊ ಏನಾದರೂ ಹೆಚ್ಚು ಕಡಿಮೆ ಆದರೆ ಸ್ವಲ್ಪ ಜಾಸ್ತಿ ಮುದ್ದೆ ಥರ ಆಗ್ಬಿಡೋದು ಅಥವಾ ಜಾಸ್ತಿ ಉದುರುದ್ರಾಗೋದು, ಅದೆಲ್ಲ ಅವಶ್ಯಕತೆಯೇ, ಆ ಥರ ಟೆನ್ಷನ್ನೇ ಬೇಡ ಅಂಥೇಳಿ ನಾನು ಲೋಟದಲ್ಲೇ ಅಳತೆ ಮಾಡಿ ಹಾಕ್ಕೊಳ್ಳೋದು. ಸೊ ಇದೆರಡು ಅನ್ನ ಮತ್ತು ಸಾಂಬಾರು ಪ್ರಿಪೇರ್ ಆಗುವಷ್ಟರಲ್ಲಿ ಎಷ್ಟು ಪಾತ್ರೆ ಇತ್ತು ಎಲ್ಲನೂ ವಾಶ್ ಮಾಡಿಬಿಡ್ತೀನಿ. ಈ ನಡುವೆ ಅಂತೂ ಬರೀ ಬಿಗ್ ಬಾಸ್ ನೋಡೋದೇ ಆಗುತ್ತೆ. ಸೊ ಹಾಗಾಗಿ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ರೆ ನನಗೂ ಕೂಡ ಬೆಳಗ್ಗೆ ಜಾಬಿಗೆ ಹೋಗೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ, ಕೆಲಸಗಳೆಲ್ಲ ಬೇಗ ಮುಗಿಸ್ಕೊಳ್ಬೋದು. ಪಾಪಗೆ ಈಗ ಊಟ ತಿನ್ನಿಸ್ಬೇಕು ನಾನು. ಅನ್ನ ಎಲ್ಲ ಕಲಸಿ ರೆಡಿ ಮಾಡಿಕೊಂಡೆ. ಹಾಗೆಯೇ ಇಲ್ಲಿ ಹಸ್ಬೆಂಡ್ ಬಜ್ಜಿ ಮಾಡ್ತಾಯಿದ್ದಾರೆ, ಜೊತೆಗೆ ಇದು ಈರುಳ್ಳಿ ಬೋಂಡ ಮಾಡ್ತಾರೆ, ಚೆನ್ನಾಗಿರುತ್ತೆ ಇದು. ಸೊ ಅದನ್ನು ಕೂಡ ಮಾಡ್ತಾಯಿದ್ದಾರೆ. ಇಲ್ಲಿ ನಾನು ಪಾಪುಗೆ ಊಟ ತಿನ್ನಿಸ್ತಾ ಇದ್ದೀನಿ. ಸೊ ಅವಳಂತೂ ತುಂಬ ಅಂದರೆ ತುಂಬ ತುಂಟಿ, ಊಟ ಮಾಡೋದ್ರಲ್ಲಿ ತುಂಬ ಆಟ ಆಡಿಸ್ಬಿಡ್ತಾಳೆ ನಮ್ಮನ್ನ. ಎಷ್ಟು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು ನಮಗೆ ಇವಳಿಗೆ ಊಟ ತಿನ್ನಿಸುವಷ್ಟರಲ್ಲಿ. ಏನಾದರೂ ಕತೆ ಹೊಡಿತಾಳೆ, ಏನಾದರೂ ಒಂದು ಹೇಳ್ತಾಳೆ ಊಟ ಬೇಡ ಅಂತ. ಸೊ ಏನಿವೆ ಇವಳಿಗೆ ಊಟ ತಿನ್ನಿಸುವಷ್ಟರಲ್ಲಿ ನಮ್ಮದು ಅರ್ಧ ಎನರ್ಜಿ ಲೋ ಆಗಿರುತ್ತೆ. ಸೊ ಎನಿವೆ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ತುಂಬ ಖುಷಿಯಾಗಿದ್ದೆ ಇವತ್ತಿನ ದಿನ, ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇತ್ತು. ಸೊ ಎಲ್ರಿಗೂ ಕೂಡ ಇದೇ ಥರ ಒಳ್ಳೆಯದಾಗಲಿ, ಜೊತೆಗೆ ನಮ್ಮ ದೇಶದಲ್ಲಿ ಇನ್ನೂ ಏನೆಲ್ಲ ಒಳ್ಳೆ ಕೆಲಸಗಳಾಗಬೇಕು ಅದೆಲ್ಲ ಕೂಡ ಬೇಗನೆ ಆಗಲಿ ಅಂತ ಆಶಿಸ್ತಾ ಸೊ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ ಕೇಸ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸೊ ತುಂಬ ವರ್ಷದಿಂದ ಸ್ಟ್ರಗಲ್ ಪಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ. ಸೊ ಈಗಾದರೂ ನನಗೆ ಒಂದು ಒಳ್ಳೆ ಯಶಸ್ಸು ಸಿಗುತ್ತೆ ಅಂತ ಅಂದ್ಕೊಳ್ತಾ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. ಬಾಯ್, ಟೇಕ್ ಕೇರ್.